ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಬಹುದಿನಗಳ ಬೇಡಿಕೆಗೆ ಸರ್ಕಾರ ಸ್ಪಂದಿಸದೇ ಇರುವುದರಿಂದ ಸೂಕ್ತ ಪರಿಹಾರಕ್ಕಾಗಿ ಆಗ್ರಹಿಸಿ ನಿರ್ಣಾಯಕ ಹೋರಾಟ ಕೈಗೊಳ್ಳಲು ನಿರ್ಣಯಿಸಿದ್ದೇವೆ ಎಂದು Karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಬೈರೇಗೌಡ ಅವರು ತಿಳಿಸಿದರು.
ತಾಲೂಕು ಹಂತದಲ್ಲಿ 5ನೇ ತಾರೀಕು ಏನು ಶಿಕ್ಷಕರ ಬೇಡಿಕೆಗಳು ಮತ್ತು ಹಕ್ಕೊತ್ತಾಯಗಳ ಬಗ್ಗೆ ಮಾಹಿತಿಯನ್ನು ನೀಡಿ ಆ ವಿಚಾರವಾಗಿ ಪತ್ರಿಕೆಯಲ್ಲಿ ಎಲ್ಲರೂ ಕೂಡ ಪ್ರಚಾರ ಆಗಲಿಕ್ಕೆ ಒಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಮಾಡಿಕೊಟ್ಟಿದ್ದೀರಾ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇಂಥ ಒಂದು ಮಹತ್ತರವಾದ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಮನವರಿಕೆ ಆಗಲಿಕ್ಕೆ ತಮ್ಮ ಸಹಕಾರ ಬಹಳ ಮುಖ್ಯವಾಗಿ ಬೇಕಾಗಿರುತ್ತೆ. ಇವತ್ತು ಸಮಾಜದಲ್ಲಿ ಶಿಕ್ಷಣ ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಅಂತ ಮಹತ್ತರವಾದ ಶಿಕ್ಷಣವನ್ನು ಮಾಡ್ತಕ್ಕಂಥ ಶಿಕ್ಷಕರು ತಮ್ಮ ಸಮಸ್ಯೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಹೋರಾಟಕ್ಕೆ ಹೋಗ್ತಕ್ಕಂಥ ಸಂದರ್ಭ ಬಂದಿದೆ ಅಂತಕ್ಕಂಥದ್ದು ಎಲ್ಲರ ಅನಿಸಿಕೆ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಮಗಾಗಿರ್ತಕ್ಕಂಥ ಸಮಸ್ಯೆಯನ್ನ ಎಳೆ ಎಳೆಯಾಗಿ ನಿಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಯಲ್ಲಿ ಆ ವಿಚಾರ ನಾವು ಎಲ್ಲರೂ ಕೂಡ ಅದನ್ನ ಪ್ರಕಟಿಸಿದ್ದೀವಿ. ಆದರೂ ಕೂಡ ಈಗ ಏನು ರಾಜ್ಯದಲ್ಲಿ 1,88,000 ಶಿಕ್ಷಕರಿದ್ದಾರೋ ಆ ಶಿಕ್ಷಕರಲ್ಲಿ 1,20,000 ಜನ ಪ್ರಾಥಮಿಕ ಶಾಲಾ ಶಿಕ್ಷಕರು ಪದವಿಯನ್ನು ಪಡೆದರೂ ಕೂಡ ಶಿಕ್ಷಣದ ಹೊಸ ಹೊಸ ಬದಲಾವಣೆಯೊಂದಿಗೆ ಸರ್ಕಾರಗಳು ಹೊಸ ನೀತಿಗಳನ್ನು ಜಾರಿಗೆ ತರ್ತಕ್ಕಂಥ ಸಂದರ್ಭದಲ್ಲಿ ಬದಲಾವಣೆಯ ದೃಷ್ಟಿಯಿಂದ ಶಿಕ್ಷಣದಲ್ಲಿ ಹೊಸ ಬದಲಾವಣೆ ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ ವೃಂದ ಮತ್ತು ನೇಮಕಾತಿಯನ್ನ ಮಾಡದಂಥ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರದ ಮತ್ತೆ ಹೈಸ್ಕೂಲು ಪ್ರೌಢಶಾಲಾ ಶಿಕ್ಷಕರ ಮಧ್ಯೆ ಮತ್ತೊಂದು ಪದವಿಯನ್ನು ಪಡೆದಿರ್ತಕ್ಕಂಥ ಒಂದು ವೃಂದ ಮತ್ತೆ ನೇಮಕಾತಿಯನ್ನು ಮಾಡಿ ಆ ಒಂದು ಕೇಡರ್ನಲ್ಲಿ ಹುಟ್ಟಾಕಿದಂಥ ಸಂದರ್ಭದಲ್ಲಿ 1,20,000 ಜನ ಏನು ಪ್ರಾಥಮಿಕ ಶಾಲಾ ಶಿಕ್ಷಕರಿದೀವೋ, ವಿಶೇಷವಾಗಿ ಯಾವುದೇ ಇಲಾಖೆಯಲ್ಲಿ ಇಲ್ಲದೆ ಇರತಕ್ಕಂಥ ಒಂದು ಹಿಂಬಡ್ತಿ ಕಾರ್ಯವನ್ನ ನಮಗೆ ಮಾಡಿ 1 to 7 ಇಡೀ 1,00,000 2017ನೇ ಇಸ್ವಿಗಿಂತ ಹಿಂದೆ ಏನು ನೇಮಕ ಆಗಿದ್ರು ಆ ಎಲ್ಲ ಶಿಕ್ಷಕ ಬಂಧುಗಳು ಕೂಡ 1ರಿಂದ 7ನೇ ತರಗತಿಗೆ ಪಾಠ ಮಾಡ್ಲಿಕ್ಕೆ ಪಾಠ ಆ 1,20,000 ಶಿಕ್ಷಕರನ್ನ ಹಿಂಬಡ್ತಿಗೆ ದೂಡಿರ್ತಕ್ಕಂಥ ಒಂದು ಹೊಸ ನಿಯಮಾವಳಿ ನಮ್ಗೆಲ್ಲರಿಗೂ ಕೂಡ ಒಂದು ದುರಂತವಾಗಿದೆ.
ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪರಮೇಶ್ವರಪ್ಪನವರು ಮಾತನಾಡಿ, ದಿನಾಂಕ 12/8/2024ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
Presssmeet ಕರೆದ ಉದ್ದೇಶ ಅಂದರೆ, ನಾವು ನಮ್ಮ ರಾಜ್ಯ ಸಂಘದ ತೀರ್ಮಾನದಂತೆ 12/8/2024ರಂದು ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಮಟ್ಟದ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಒಂದೇ ಒಂದು ಉದ್ದೇಶ, C&R ಬದಲಾವಣೆಯನ್ನು ವಿರೋಧಿಸಿ ಸೇವಾನಿರತ ಪದವೀಧರರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ನಾವು ಬೃಹತ್ ಹೋರಾಟವನ್ನು 12ನೇ ತಾರೀಕು ಕೈಗೊಂಡಿದ್ದರಿಂದ ಅದರ ಹಂತವಾಗಿ ಮೊದಲು ತಾಲೂಕು ಹಂತವಾಗಿ 5ನೇ ತಾರೀಕು ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಜನಪ್ರತಿನಿಧಿಗಳಿಗೆ, ಮಾನ್ಯ ಕ್ಷೇತ್ರ ಶಿಕ್ಷಕರಿಗೆ ಮನವಿಯನ್ನು ಸಲ್ಲಿಸಿದ್ದು. ಇದು ಎರಡನೇ ಹಂತ, ಜಿಲ್ಲಾ ಹಂತ. ಈ ಜಿಲ್ಲಾ ಹಂತದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾ ಉಪನಿರ್ದೇಶಕರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇವತ್ತಿನ ದಿನ ನಮ್ಮ ಚಳುವಳಿ ಹೋರಾಟವನ್ನು ಮನವಿ ಸಲ್ಲಿಸಿ ನಾವು ನೈತಿಕ ಬೆಂಬಲವನ್ನು ಕೋರಲಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಗದೀಶ್, ಶ್ರೀನಿವಾಸ್, ಕಿರಣ್, ವಿಲ್ಮಾ, ಗೀತಾ, ಚಿತ್ರ ಉಪಸ್ಥಿತರಿದ್ದರು.